ಎದ್ದು ನಿಂತ ರಾಕೇಶ್ ಮತ್ತು ಭಾಗ್ಯ ಪರಸ್ಪರ ಮುಖ ನೋಡಿಕೊಂಡು ಮುಗುಳ್ನಗೆ ಬೀರಿದರೆ ಮನದ ಒಳಗೊಳಗೆ ಇರುವ ಪ್ರೇಮಕ್ಕೆಲ್ಲೋ ಗೆದ್ದಂತೆ ಭಾಸ. ಇತ್ತ ಇಬ್ಬರು ಅಡ್ಮಿಷನ್ ಮಾಡಿಸಿ ಸೋನು ಜೊತೆ ಹೊರಬಂದಾಗ ತಾನು ತನ್ನ ಸ್ನೇಹಿತರನ್ನು ಭೇಟಿ ಮಾಡಲು ಹೋಗಬೇಕೆಂದವಳಿಗೆ ಬೇಡವೆನ್ನದೇ ಕಳುಹಿಸಿಕೊಟ್ಟ ವಿರಾಟ್. ಸೋನು ಕ್ಯಾಬ್ಗೆ ಹತ್ತಿಸಿ ಬೇಡವೆಂದರೂ ಕೈಗೊಂದಷ್ಟು ದುಡ್ಡು ಕೊಟ್ಟು ಕಳುಹಿಸಿದಾಗ ಸದ್ದಿಲ್ಲದ ನಗು ಅರಳಿತು ಐಶು ಮುಖದಲ್ಲಿ. ವಿರಾಟ್ ಎಷ್ಟೇ ಬೇಡವೆಂದರೂ ಅವಳ MBBS ಓದಿನ ಪೂರ್ತಿ ಖರ್ಚು ನೋಡಿಕೊಳ್ಳುವುದು ಮತ್ತು ಹಿಂದಿನ ಅಡ್ಮಿಷನ್ ಖರ್ಚುಗಳನ್ನು ತಾನೇ ನಿರ್ವಹಿಸಿದ್ದಳು ಐಶು. ವಿರಾಟ್ನ ಜೊತೆಗೆ ಮದುವೆ ಆಗಿದ್ದಿನಿಂದ ಜೀವನದಲ್ಲಿ ಬದುಕಬೇಕೆಂಬ ಹಠಛಲ ಮತ್ತಷ್ಟು ಹೆಚ್ಚಾಗಿದೆ. ಕಾರಣ ಈಗ ಯಾವುದಕ್ಕೂ ಹಿಂಜರಿಯುವ ಮಾತಿಲ್ಲ. ತಂಗಿಯ ಓದಿನ ಖರ್ಚು ವೆಚ್ಚಗಳಿಗಾಗಿ ತಾನೇ ಸ್ವತಃ ಯಾರಿಗೂ ತಿಳಿಯದೆ ಖುದ್ದಾಗಿ ಸಾಲ ಮಾಡಿದ್ದಳು ಹುಡುಗಿ. ಜೊತೆಗೆ ತಿಥಿ ಕಾರ್ಯಕ್ಕೆಂದು ಒತ್ತೆ ಇಟ್ಟ ಅವಳ ಅಮ್ಮನ ಒಡವೆ ಮನೆ ಎಲ್ಲವನ್ನು ಬಿಡಿಸಿಕೊಳ್ಳಲು ಪಣ ತೊಟ್ಟಿದ್ದಳು. ಸಾಮಾನ್ಯ ಖರ್ಚು ವೆಚ್ಚಗಳನ್ನೆಲ್ಲ ತಾನೇ ನೋಡಿಕೊಳ್ಳುವೆ ಎಂದರೆ ಅತ್ತೆ ಗಂಡ ಸುಮ್ಮನೆ ಇರುವುದಿಲ್ಲ ಎಂಬ ವಿಷಯ ತಿಳಿದಿದೆ. ಆ ದುಡ್ಡನ್ನು ಒಂದು ಕಡೆ ಉಳಿತಾಯ ಮಾಡಿ ಬರುತ್ತಿರುವ ಸಂಬಳದಲ್ಲಿ ಅರ್ಧದಷ್ಟು ಸಾಲಕ್ಕೆ ಸೇರಿಸಿ ಇನ್ನೇನು ಉಳಿಯುವ ದುಡ್ಡಿನಲ್ಲಿ ಸೋನು ಬಟ್ಟೆ, ಪ್ಯಾಕೆಟ್ ಮನಿ, ಸ್ನೇಹಿತರ ಜೊತೆ ಹೊರಹೋದಾಗ ದುಡ್ಡಿನ ಅವಶ್ಯಕತೆಗಾಗಿ ಮೀಸಲು ಇಡುವುದು ಎಂದು ಎಲ್ಲವನ್ನು ವಿಭಾಜಿಸಿದಳು. ಯೋಚಿಸುತ್ತಾ ಹುಡುಗಿಗೆ ಕೊನೆಗೆ ಅನಿಸಿದ್ದು ಒಂದೇ, ವಿರಾಟ್ನ ಹೊರತು ತನಗಿನ್ನೇನು ಬೇಡ ಎಂಬ ಭಾವ ಒಂದೇ. ಆಗನಿಸಿದ್ದ ಕೂಡಲೇ ಕಾರಲ್ಲಿ ಕುಳಿತು ಆಫೀಸ್ನ ಕಡೆ ಡ್ರೈವ್ ಮಾಡುತ್ತಿದ್ದ ವಿರಾಟ್ನ ಕಡೆಗೆ ತಿರುಗಿದಳು. ಮಾತನಾಡದವಳನ್ನು ಮಾತಿಗೆ ಎಳೆಯಲು ಪಕ್ಕಕ್ಕೆ ತಿರುಗಲು ಸರಿಯಾಯಿತು. ಏನು ಯೋಚನೆ ಮಾಡ್ತಾ ಇದ್ದೀಯಾ ಎಂದವನ ಮಾತಿಗೆ, ಬೇಕು ಅಂದರೂ ನಿಮ್ಮನ್ನು ಬಿಟ್ಟು ಬೇರೆ ಯೋಚನೆಗಳೇ ಬರ್ತಾ ಇಲ್ಲ. ಬೇರೆ ಯೋಚನೆಗಳು ಬಂದರೂ ಕೊನೆಗೆ ಬಂದು ನಿಮ್ಮತ್ರನೇ ನಿಲ್ತಾ ಇದೆ ಚಿನ್ನಿ. ಯೋಚನೆಗಳೆಲ್ಲ ಅವನ ಸುತ್ತಲೂ ಇರುವಾಗ ಬೇರೇನು ಯೋಚನೆಗಳಿಲ್ಲ ಅವಳಿಗೆ. ಮನಸ್ಸಿಲ್ಲ. ಹಗುರವಾಗಿ ಅವನ ಭುಜಕ್ಕೆ ಹಾತು ಕುಳಿತರೆ ಜೀವನ ಅದೆಷ್ಟು ಸುಂದರವಾಗಿತ್ತು. ತಾನು ಇಷ್ಟು ದಿನ ಅದನ್ನೆಲ್ಲ ಕಳೆದುಕೊಂಡೇನಾ ಎಂಬ ಯೋಚನೆ ವಿರಾಟ್ನಲ್ಲಿ ಸುಳಿದು ಹೋಯಿತು. ಅವನು ಅದೇ ಗುಂಗಿನಲ್ಲಿ ಮುಳುಗಿ ಎದುರು ರಸ್ತೆ ಮೇಲೆ ದೃಷ್ಟಿ ನೀಡಲು ಇದ್ದಕ್ಕಿದ್ದ ಹಾಗೆ, ಐಶು ಚಿನ್ನಿ, I love you ಎಂದು ಬಿಟ್ಟಳು. ಆ ತಕ್ಷಣ ವಾಸ್ತವಕ್ಕೆ ಬಂದವನು ಬೇರೇನೂ ಉತ್ತರಿಸಲಿಲ್ಲ. ತನ್ನ ಒಂದು ಕೈಯಿಂದ ಅವಳನ್ನು ಬಳಸಿ ಅವಳ ಹಣೆಗೊಂದು ಬೆಚ್ಚನೆಯ ಹೂ ಮುತ್ತನ್ನು ರವಾನಿಸಿದ್ದ. ಈ ಅದ್ಭುತ ಭಾವನೆಗೆ ತನ್ಮಯಳಾಗಿ ಐಶು ಕಣ್ಮುಚ್ಚುವುದಕ್ಕೂ ವಿರಾಟ್ ತುಟಿ ತೆರೆಯುವುದಕ್ಕೂ ಒಂದಾಗಿತ್ತು. ಹೋಯ್ ಪುಟ್ಟ, ನಾಳೆ MBA ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತೀನಿ. ಈ ಕೆಲಸ ವರ್ಕ್ ಪ್ರೆಷರ್ ಎಲ್ಲ ಬಿಟ್ಟು ನೀನು ಚೆನ್ನಾಗಿ ಓದ್ಕೋ, ಕಾಲೇಜಿಗೆ ಹೋಗು ಇನ್ಮೇಲಿಂದ. ನೀನು ನನ್ನ ಬಗ್ಗೆ ಯಾವ ಮಾತನ್ನೇ ಆದರೂ ಕೇಳೋದರಿಂದ ದೂರ, ಕೇಳುವುದರಿಂದ ದೂರ ಇರು. ಇವತ್ತು ನಿನ್ನ ರಿಸಿಗ್ನೇಷನ್ ಫೈಲ್ ಮಾಡು ಎಂದು ಬಿಟ್ಟ. ಕರೆಂಟ್ ಹೊಡೆದವರಂತೆ ಕ್ಷಣದಲ್ಲಿ ಅವನಿಂದ ಬೇರ್ಪಟ್ಟಳು ಐಶು. ಅವಳಿಗೆ ಕೆಲಸ ಬಿಡದಿರಲು ಕಾರಣಗಳು ನೂರಾರು ಇದ್ದವು. ಆದರೆ ಅದ್ಯಾಕೆ ಅವಳ ತುಟಿ ಜಾರಿದವು ಆ ಮಾತುಗಳು? ಯಾಕೆ ನಾನು ಕೆಲಸದಲ್ಲಿದ್ದರೆ ನಿಮ್ಮ ಕೆಲಸ ಮಾಡುವುದಕ್ಕಾಗುವುದಿಲ್ಲ ಅಂತಾನ? ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗೋದಿಲ್ಲ ಅಂತಾನ? ಆ ಕ್ಷಣದಲ್ಲಿ ಬಿರುಗಾಳಿ ರೀತಿ ಹೊರಬಿದ್ದಿದ್ದವು ಅವಳ ಮಾತುಗಳು. ತಾನೇನು ಹೇಳಿದೆ ಎಂಬ ಅರಿವಿಗಿಂತ ಹೆಚ್ಚಾಗಿ ಅವನಿಗೆ ಮೇಲಿದ್ದ ಅಸಮಾಧಾನವನ್ನು ಹೊರಹಾಕಿದ ನೆಮ್ಮದಿ ಇತ್ತು ಅವಳಿಗೆ. ಆದರೆ ವಿರಾಟ್ ಈ ಮಾತುಗಳನ್ನು ನಿರ್ಲಕ್ಷಿಸಲಿಲ್ಲ. ನಂಬಲು ಅಸಾಧ್ಯವಾದಂತೆ ಬ್ರೇಕ್ ಒತ್ತಿ ಅವಳ ಕಡೆಗೆ ನೋಡಿದ. ಅವಳು ಹೇಳಿದ ಮಾತಿನ ಅರ್ಥ ಅವಳಿಗೆ ಅರ್ಥವಾದಂತೆ ಇರಲಿಲ್ಲ. ಎತ್ತಲ ನೋಡುತ್ತಾ ಕುಳಿತವಳನ್ನು ತನ್ನ ಮೇಲೆ ನಂಬಿಕೆ ಇಲ್ವಾ ಪುಟ್ಟ? ಇಷ್ಟು ಅನುಮಾನ ಪಡುವಷ್ಟು ನಂಬಿಕೆ ಇಲ್ಲದ ಮೇಲೆ ಮದುವೆ ಯಾಕಾದೆ? ಬೇಕಾದಷ್ಟು ಕನ್ಫ್ಯೂಸನ್ ಇಟ್ಕೊಂಡು ಪ್ರೀತಿ ಮಾಡೋಕೆ ಆಗೋದಿಲ್ಲ. I trust you ಅಂದಿದ್ದಲ್ಲ, ಎಲ್ಲಿದೆ ನಂಬಿಕೆ? ಇಲ್ಲದೆ ಇರುವ ಅಪ್ಪನನ್ನು ಮರೆಸುವಂತಹ ಭಾವ ತಂದಿದೆ ನೀನು. ಅದ್ಯಾಕಷ್ಟು ಅಧಿಕವಾಗಿ ಒಲವಾಗುವಂಥ ಭಾವ ಬಂತು ಅಂತ ಗೊತ್ತಿಲ್ಲ. You hurt me ಹೆಂಡ್ತಿ, ತುಂಬ ಜಾಸ್ತಿ ಎಂದವನ ಕಣ್ಗಳು ಹನಿ ಸಣ್ಣದಾಗಿ ತುಂಬಿತು. ಅವಳಂದ ಮಾತಿಗೋ ತಂದೆಯ ನೆನಪಾಗಿದ್ದಕ್ಕೋ ಅವನಿಗೆ ಸ್ಪಷ್ಟವಾಗಲಿಲ್ಲ. ಇದುವರೆಗೂ ಸಾವಿರಾರು ಜನ ಅವಳಿಗಿಂತ ಮಿಗಿಲಾಗಿ ಎಂತೆಂಥ ಮಾತುಗಳನ್ನು ಅವನ ವ್ಯಕ್ತಿತ್ವದ ಬಗ್ಗೆ ಹಾಡಿದ್ದರು ಕೂಡ ಯಾವುದನ್ನು ಈ ಥರ ತಲೆಕೆಡಿಸಿಕೊಳ್ಳದವ ಅವನ ಮುದ್ದು ಮಡದಿ ಬಾಯಿಯಲ್ಲಿ ಕೇಳಿದ ಈ ಕೆಲವೇ ಮಾತುಗಳು ಅವನನ್ನು ತೀವ್ರವಾಗಿ ಘಾಸಿಗೊಳಿಸಿತು. ಒಲವಿನಲ್ಲಿ ನೋವೆನ್ನುವುದು ಪ್ರತಿ ಹಂತದ ಪ್ರತಿ ಮೆಟ್ಟಿಲು ಅದನ್ನೆಲ್ಲ ಮೆಟ್ಟದ ಹೊರತು ಒಲವಿನೂರಿಗೆ ಸಾಗಲು ಸಾಧ್ಯವಿಲ್ಲ. ಆ ಸಾಗುವ ದಾರಿಯಲ್ಲಿ ಇಬ್ಬರಿದ್ದರೂ ಜೊತೆ ಜೊತೆಗೆ ಅವನು ಕಾರ್ ಸ್ಟಾರ್ಟ್ ಮಾಡಿದಾಗ ಅವನು ಹೇಳಿದ ಮಾತುಗಳನ್ನು ಮತ್ತೆ ಪುನರಾವರ್ತಿಸಿಕೊಂಡ. ತಾನೇನು ಹೇಳಿದೆ ಎಂಬ ಮಾತಿನ ಅರ್ಥವಾಗಿತ್ತು. ಸರಿ ಮಾಡಲು ಆಡದ ಮಾತಿನ ಸಮಯ ಮುಗಿದು ಹೋಗಿದ್ದೆ ಆಗಲೇ. ಅವನ ಕಣ್ಣಿನಲ್ಲಿ ಸಣ್ಣಗೆ ಜಿನುಗಿದ್ದ ಕಣ್ಣೀರ ಹನಿಯೇ ಸಾಕಿತ್ತು ಅವಳು ಪಶ್ಚಾತ್ತಾಪದ ಅಲೆಯಲ್ಲಿ ತೊಯ್ದು ಹೋಗಲು. ಗಾಡಿಯ ಚಕ್ರಗಳು ಸಾಗಿ ಮನೆಯ ಅಂಗಳ ತಲುಪಿದರೂ ಅವಳು ಒಂದೇ ಒಂದು ಮಾತನ್ನು ಅವನೆದುರಿಗೆ ಆಡಲು ಆಗದೆ ಒಳಹೊಳಗೆ ಒದ್ದಾಡಿ ಹೋದಳು. ಕಾರಿನಿಂದ ಇಳಿದವ ಮನೆಯ ಒಳ ಹೋಗಲು ಕ್ಷಮೆ ಕೇಳಿದರಾಯಿತು. ಅವನ ಜೊತೆ ಇರಬೇಕು, ಅವನಿಂದ ದೂರ ಇರಲಾಗದು ಎಂಬ ನಿರ್ಧಾರಕ್ಕೆ ಬಂದಿದ್ದಾಳೆ ಹುಡುಗಿ. ಅವಳು ಸಹ ಕಾರ್ನಿಂದ ಇಳಿದು ಅವನಿಂದೆ ಓಡಿದಳು. ಭಾಗ್ಯ ಮತ್ತು ರಾಖಿ ಇಬ್ಬರ ಜೊತೆ ಮಾತನಾಡಿ ಮನ ಹಗುರ ಮಾಡಿಕೊಂಡು ಬಂದ ಸುಧಾರಾಣಿಯವರು ಯಾವುದೋ ಬುಕ್ಕನ್ನು ಕೈಯಲ್ಲಿ ಹಿಡಿದು ಓದಲು ಶುರು ಮಾಡಿದ್ದರು. ಮಗ ಮತ್ತು ಸೊಸೆಯ ಹಠಾತ್ ಆಗಮನ ಕೊಂಚ ಮಟ್ಟಿಗೆ ಆಶ್ಚರ್ಯ ತಂದರೂ ಅವನ ಮುಖದ ಮೇಲಿದ್ದ ನೋವು ಇವಳ ಮುಖದ ಮೇಲೆ ಧಾವಂತ ಎರಡನ್ನು ಗಮನಿಸಿದವರು ಏನು ಸರಿಯಿಲ್ಲ ಎಂದು ಅಂದಾಜಿಸಿದರು. ಆದರೆ ಅವರಿಬ್ಬರ ಮಧ್ಯೆ ಹೋಗದೆ ಮತ್ತೆ ಪುಸ್ತಕದ ಪುಟ ತಿರುಗಿಸಿ ಓದುವತ್ತ ಗಮನ ಹರಿಸಿದರು. ಇವಳು ಮೇಲೆತ್ತಿ ರೂಮ್ ಸೇರುವಷ್ಟರಲ್ಲಿ ಅವನಾಗಲೇ ಬಾಗಿಲಿಗೆ ಚಿಲಕ ಬಡಿದಿದ್ದ. ತಾನು ಏನೆಂದು ಅಂದುಕೊಂಡಿದ್ದೆ ಎಂಬುದನ್ನು ವಿವರಿಸಬೇಕು ಅವನಿಗೆ ಸರಿಯಾಗಿ ಎಂದು ಗಟ್ಟಿ ಮನಸ್ಸು ಮಾಡಿ ಬಾಗಿಲು ಬಡಿದಳು. ಚಿನಿ, ಬಾಗಿಲು ತೆಗೀರಿ ಎಂದು ಬಡಿದರೂ ಉತ್ತರ ಬರಲಿಲ್ಲ. ಪಟ್ಟು ಬಿಡದವಳಂತೆ ಇನ್ನೂ ಹತ್ತಾರು ಬಾರಿ ಬಡಿಯತೊಡಗಿದ್ದರೂ ವಿರಾಟ್ ಮಂಚದ ಮೇಲೆ ಅಗಾಂತ ಮಲಗಿ ಸೂರು ದಿಟ್ಟಿಸುತ್ತಿದ್ದ. ಚಿನಿ ಪ್ಲೀಸ್ ಬಾಗಿಲು ತೆಗೀರಿ, ನಾನು ಬೇಕು ಅಂತ ಮಾತಾಡಿಲ್ಲ. ಆ ಹುಡುಗೀರು ಆಡಿದ ಮಾತನ್ನು ಅವನೇನ ಅಷ್ಟೇನಾ ತಲೆಯಲ್ಲಿ ಹಿಡ್ಕೊಂಡು ಮಾತಾಡಿದೆ. ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ನೀವೇ ಹೇಳಿದಾಗೆ ನಾನು ಎಜುಕೇಷನ್ ಕಂಟಿನ್ಯೂ ಮಾಡ್ತೀನಿ. ಆದರೆ ನನಗೆ ಕೆಲಸ ಬಿಡುವುದಕ್ಕೆ ಇಷ್ಟ ಇಲ್ಲ. ಅದರಲ್ಲಿ ಮೊದಲನೇ ಕಾರಣ ನೀವೇ. ನಿಮ್ಮ ಜೊತೆಯಲ್ಲಿ ಇರಬೇಕು ಅನ್ನೋ ಫೀಲಿಂಗ್ಸ್ ಬಂದರೆ ತಪ್ಪು ನಂದ. ಮನುಷ್ಯ ತನ್ನ ಫೀಲಿಂಗ್ಸ್ ಎಲ್ಲ ಕಂಟ್ರೋಲ್ ಮಾಡ್ಕೊಬೇಕು ಅಂತಾರೆ. ನಾನು ಮಾಡ್ಕೊತೀನಿ, ಆದರೆ ಅಟ್ಲೀಸ್ಟ್ ನಾನು ಕೆಲಸಕ್ಕೆ ಬರ್ತೀನಿ. ನೀವು ನನ್ನ ಜೊತೆ ಹೇಗಿದ್ದರೂ ಪರವಾಗಿಲ್ಲ, ನಿಮ್ಮನ್ನು ನೋಡಿಕೊಂಡಿದ್ರೆ ಸಾಕು, ನನ್ನ ಜೀವನ ಸಾಗಿ ಹೋಗುತ್ತೆ. ಇದಕ್ಕೂ ನನಗೆ ಅವಕಾಶ ಕೊಡೋದಿಲ್ವಾ? ನೀವೇ ಹೇಳ್ಕೊಂಡ್ರಿ ನೋಡಿ ಆಗಲೇ, ಅದೇ ರೀತಿ ನೀವು ಇದ್ದರೆ ಸಾಕು ಅನ್ನೋಷ್ಟು ಭಾವ ಯಾವಾಗ ಬಂತು ಅಂತ ನನಗೂ ಗೊತ್ತಿಲ್ಲ.
ಮತ್ತೊಂದು, ನಾನು ಕೆಲಸ ಯಾಕೆ ಬೇಕು ಅಂತ ಇದ್ದೀನಿ ಅಂದರೆ ಸೋನುನ ನಾನೇ ಓದಿಸ್ಬೇಕು ಅನ್ನೋ ಆಸೆ ನನಗೆ. ಇದು ಬಿಟ್ಟು ನನಗೆ ಯಾವುದೇ ಅನುಮಾನ ಇಲ್ಲ ಚಿನ್ನಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಓಪನ್ the door ಎಲ್ಲವನ್ನು ಹೇಳಿ ಒಂದೇ ಸಮನೆ ಗೋಳಿಡುತ್ತಿದ್ದಳು ಅವಳು. ವಿರಾಟ್ ನಿರುತ್ತರಿಯಾಗಿದ್ದ. ಎಷ್ಟು ಕರೆದರೂ ಬಾಗಿಲು ಬಡಿದರೂ ಉತ್ತರಿಸಿದವನನ್ನು ನೋಡಿ ಅವಳ ದುಃಖದ ಕಟ್ಟೆ ಹೊಡೆದು ಹೋಗಿತ್ತು. ಚಿನ್ನಿ ಜೋರಾಗಿ ಅಳುತ್ತಾ ಕರೆದರೂ ಬಾಗಿಲು ತೆಗೆಯದಿದ್ದಾಗ ಅವಳ ಸಹನೆ ಮುಗಿದಿತ್ತು. ಚಿನ್ನಿ, ನೀವು ಬಾಗಿಲು ತೆಗಿಲಿಲ್ಲ ಅಂದರೆ ಮಾತಾಡಿದ್ದು ನಾನು, ತಪ್ಪಾಗಿರೋದು ನನ್ನಿಂದ, ಸಾರಿ ಅದಕ್ಕೆಲ್ಲ. ನಾನೇನಾದರೂ ಮಾಡಿಕೊಂಡು ನಮ್ಮ ಅಪ್ಪ ಅಮ್ಮನ ಹತ್ರ ಹೊರಟೋಗ್ತೀನಿ, ಆಮೇಲೆ ಅನುಮಾನ ಪಡೋದಕ್ಕೂ ಯಾರೂ ಇರಲ್ಲ. ಅವಳು ಅಷ್ಟು ಅಂದದ್ದೇ ಇಲ್ಲಿ ತನಕ ಸುಮ್ಮನೆ ಕುಳಿತಿದ್ದ ಸುಧಾರವರು ಒಮ್ಮೆಲೆ ಮೇಲೆದ್ದು ನಿಂತರು. ಮೊದಲೇ ಸೂಕ್ಷ್ಮ ಮನಸ್ಸಿನ ಹುಡುಗಿ, ಹೇಳಿದಂತೆ ಮಾಡಿಕೊಂಡರೆ ಮಾಡಿಕೊಂಡಳು ಎಂದು ಅವರು ಅವಳತ್ತ ಹೋಗಲು ಮೆಟ್ಟಿಲೇರಲು ನಿಂತರೆ ಅವರ ಮಾತುಗಳನ್ನು ಕೇಳಿ ಪಕ್ಕನೆ ಎದ್ದು ನಿಂತ ವಿರಾಟ್ ಕೂಡ ಬಾಗಿಲಿಗೆ ಬೆನ್ನಾಗಿ ಹೋಗುತ್ತಿದ್ದವಳ ಕೈ ಹಿಡಿದು ಒಳಗೆಳೆದುಕೊಂಡ. ಕೆಳಗಿನಿಂದಲೇ ನೋಡಿದ ಸುಧಾರಾಣಿ ತಾವು ಮೊದಲಂದುಕೊಂಡಂತೆ ಅವರಿಬ್ಬರ ಮಧ್ಯೆ ಹೋಗುವುದು ಬೇಡ ಎಂಬ ನಿರ್ಧಾರ ಸರಿಯಿದೆ ಎಂದು ಅನಿಸಿತು. ಅವನು ಒಳಗೆಳೆದುಕೊಂಡರೆ ಅವನು ಎದೆಗೂಡಲಿ ಅಪ್ಪಿ ಅಳುತ್ತಿದ್ದ ಹುಡುಗಿ. ಅವಳ ಅಳುವಿಗೆ ಜೊತೆಯಾಗಿ ಅವನ ಕಣ್ಣಂಚು ಕೂಡ ಒದ್ದೆಯಾಗಿತ್ತು. I am sorry ಚಿನ್ನಿ ಎಂದು ಹೇಳುತ್ತಾ ಮತ್ತಷ್ಟು ಅಪ್ಪಿದವಳನ್ನು ಬಿಡಿಸಿ, ಸಾಕು ಅಳಬೇಡ. ಅವಳ ಕಣ್ಣು ಒರೆಸಿದವ ಅವ ಸಮಾಧಾನ ಮಾಡಿದರೂ ಅವಳ ಅಳು ಇನ್ನೂ ನಡೆದೇ ಇತ್ತು. ಅವಳಿಗೆ ಸಮಾಧಾನವಾಗುವವರೆಗೂ ಅತ್ತು ಬಿಡಲಿ ಎಂದು ಅವನು ಸುಮ್ಮನೆ ತಲೆ ನಿವರಿಸುತ್ತಾ ಇದ್ದು ಬಿಟ್ಟ. ಅಳು ತಹಬದಿಗೆ ಬಂದು ಬಿಕ್ಕಳಿಕೆ ಶುರುವಾಗಿತ್ತು ಅವಳಿಗೆ. ಹಾಸಿಗೆ ಮೇಲೆ ಅವಳನ್ನು ಕೂರಿಸಿ ನೀರು ಕುಡಿಸಿದಾಗ ಸ್ವಲ್ಪ ಸಮಾಧಾನವಾಯಿತು. ಸುಮ್ಮನೆ ಅಕ್ಕಪಕ್ಕ ಕುಳಿತು ಹೊತ್ತು ಕಳೆದರು ಇಬ್ಬರು. ಮಾತನಾಡಲಿಲ್ಲ. ವಿರಾಟ್ ಮೇಲೆ ಎದ್ದವ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು, ನಾನೀಗ ಬರ್ತೀನಿ ಎಂದವನ ಮಾತಿಗೆ ಅವನ ಮುಖವನ್ನು ಕೂಡ ನೋಡದೆ ಹಾಸಿಗೆ ಉರುಳಿ ಅವನ ವಿರುದ್ಧ ದಿಕ್ಕಿಗೆ ಮುಖ ಮಾಡಿ ಮುದುಡಿ ಮಲಗಿದಳು. ಅವಳನ್ನು ನೋಡಿ ನಿಟ್ಟುಸಿರು ಇಟ್ಟವ ಬಾಗಿಲ ಕಡೆಗೆ ತಿರುಗಲು ತೀರ ಸಣ್ಣದಾಗಿ ಬಿಕ್ಕುವ ಶಬ್ದ ಕೇಳಿಸಲು ಮತ್ತೆ ಮಡದಿಯೆಡೆಗೆ ತಿರುಗಿದ. ಅವಳ ಬೆನ್ನಿನ ಏರಿಳಿತದಲ್ಲೇ ಅರ್ಥವಾಗಿತ್ತು ಅಳುತ್ತಿದ್ದಾಳೆಂಬುದು. ತಿರುಗಿ ಅವಳ ಪಕ್ಕದಲ್ಲಿ ಉರುಳಿದವ ಒಂದೆರಡು ಕ್ಷಣ ಸುಮ್ಮನಿದ್ದು ಅವಳನ್ನು ತಣ್ಣಗೆ ತಿರುಗಿಸಿಕೊಳ್ಳಲು ಭುಜವಿಡಿದರೂ ತಿರುಗಲಾಗದಂತೆ ಮೈಬಿಗಿ ಹಿಡಿದು ಮಲಗಿದ್ದಳು. ಅವಳ ಮೌನದಲ್ಲಿದ್ದ ಹಠಕ್ಕೆ ವಿರಾಟ್ ಮಣಿಯಲೇಬೇಕಿತ್ತು. ಜೊತೆಗೆ ಸಂಪೂರ್ಣವಾಗಿ ಅರ್ಥವಾಗದ ಒಲವಿಗೂ ಕೂಡ. ತಾನೇ ಮೇಲೆದ್ದು ಅವಳೆಡೆಗೆ ಬಾಗಿ ಜೋರಾಗಿ ಅವಳ ಭುಜವಿಡಿದು ತಿರುಗಿಸಿಕೊಂಡಿದ್ದ. ಅತ್ತು ಅತ್ತು ಅವಳ ಮುಖವೆಲ್ಲ ಕೆಂಪಗಾಗಿತ್ತು. ಮದುವೆಯಾಗಿ ನಾಲ್ಕೇ ದಿನಕ್ಕೆ ತಮ್ಮಿಬ್ಬರನ್ನು ಒಟ್ಟಿಗೆ ದುಃಖಕ್ಕೆ ದೂಡಿದ ಜನರಾಡುವ ಮಾತುಗಳು ಅದೆಷ್ಟು ಪರಿಣಾಮ ಬೀರುತ್ತವೆ ಎಂಬುದು ವಿರಾಟ್ಗೆ ಈಗ ಅರ್ಥವಾಗಿತ್ತು. ಎಷ್ಟು ಅಳ್ತೀಯ, ಎಲ್ಲ ಆಯ್ತಲ್ಲ, ಸಾಕು ಬಿಡು ಎನ್ನುವವನು ಅವಳ ಕೆನ್ನೆ ಮೇಲೆ ಹರಿದಾಡಿದ ಕಣ್ಣೀರನ್ನು ಒರೆಸಿ ಕೆಂಪಗಾಗಿದ್ದ ಕಂಗಳ ಮೇಲೆ ಮೃದುವಾಗಿ ಕೈಯಾಡಿಸಿದ. ಅವನ ಕೈಗಳ ಸರಿಸಿ ಸಾರಿ ಚಿನ್ನಿ ಎಂದು ಧ್ವನಿಯೇ ಹೋದಂತೆ ಮೆಲ್ಲ ಎಂದವಳು ಮುದ್ದಾಗಿ ಅವನ ಮೂಗಿಗೆ ಒಂದು ಮುತ್ತನ್ನಿಟ್ಟು ಕ್ಷಮೆ ಕೇಳಿದರೆ ಹುಡುಗನ ವದನ ಅದೇನು ಕಾರಣಗಳಿಲ್ಲದೆ ಅರಳಿತು. ಸಾರಿ ಅಕ್ಸೆಪ್ಟೆಡ್, ಇಬ್ಬರು ಇದನ್ನು ಇಲ್ಲಿಗೆ ಬಿಡೋಣ ಅವನಂದಾಗ ಹ್ಮ್ ಎಂದು ತಲೆ ಹಾಕಿ ಒಪ್ಪಿಗೆ ಸೂಚಿಸಿದಳು ತುಸುವೆ ನಗು ಬೀರಲು. That's my girl ಎಂದು ಅವಳ ತಲೆ ಸವರಿ ಅಲ್ಲಿಂದ.
ಪಕ್ಕಕ್ಕೆ ಸರಿಯುತ್ತಿದ್ದವನ ಅವಳೇ ಅಪ್ಪಿದಾಗ ಸುಮ್ಮನಾದವನ ಸಂಯಮವನ್ನು ಅವಳ ಸನಿಹ ಕೆಡಿಸಲು ಹೊರಟಿತು. ಅವಳನ್ನು ಕೂಡಿ ಬಂದ ಸುಗಂಧಕ್ಕೆ ಮೈಮನ ತೆರೆದಂತೆ ಭಾವ ಮೂಡಿದರೆ ಅದರ ಜೊತೆಗೆ ಸದ್ದಿಲ್ಲದೆ ವಯೋಸಹಜ ಆಸೆಗಳು ಕೂಡ ಗರಿಕೆದರಿದವು. ವಯಸ್ಸಲ್ಲಿನ ಸೆಳೆಯುವ ಆಸೆಗಳಿಂದ ಯಾರೂ ಹೊರತಲ್ಲ. ಇಲ್ಲಿ ವಿರಾಟ್ ಕೂಡ ತನ್ನ ಸಂಯಮ ಕಳೆದುಕೊಂಡಿದ್ದು ನಿಜ. ಅವಳ ನಡುಮೇಲಿನ ಹಿಡಿತ ತಂತಾನೆ ಬಿಗಿಯಾದರೆ ಕಿವಿಯ ಮೆದುವಿನಲ್ಲಿ ಇಟ್ಟ ಮುತ್ತೊಂದು ಪಯಣ ಬೆಳೆಸಿ ಮುಖದಲ್ಲೆಲ್ಲ ಹರಿದಾಡಿ ಕೊನೆಗೆ ಕೊರಳಪ್ಪಿನಲ್ಲಿ ಬಂದು ನಿಂತಿದ್ದರೆ ಹುಡುಗಿ ನಿರಾಕರಿಸಲಿಲ್ಲ. ಆಕೆ ಅವನನ್ನು ಮನಸ್ಸು ಪೂರ್ತಿಯಾಗಿ ಒಪ್ಪಿಕೊಂಡಾಗಲೇ ತಾನು ಪೂರ್ತಿ ಅವನವಳೆ ಎಂದು ಅವಳಿಗೆ ಅವಳೇ ಮನದಟ್ಟು ಮಾಡಿಕೊಂಡಿದ್ದಾಳೆ. ಇನ್ನಷ್ಟು ಮುಂದುವರಿದವ ಉದ್ವೇಗದಲ್ಲಿ ಹಿಡಿದಿದ್ದ ಹಿಡಿತಗಳನ್ನು ಜೋರು ಮಾಡಿದಾಗ ಆದ ನೋವಿಗೆ ಚಿನ್ನಿ ಅವನನ್ನು ಕೂಗುತ್ತಲೇ ಮೆಲ್ಲ ನರಳಿದಳು ಐಶು. ಅವಳ ಕೂಗು ಕರ್ಣಗಳ ತಲುಪಿದಾಗಲೇ ವಿರಾಟ್ ಮತ್ತಿನಿಂದ ಹೊರಬಂದಂತೆ ಎಚ್ಚರಗೊಂಡವ ತಾನೇನು ಮಾಡಲು ಹೊರಟಿದ್ದೆ ಎಂಬುದು ಅರಿವಾದಾಗ ಅವಳಿಂದ ಬೇರ್ಪಟ್ಟಿದ. ಸರಿದು ಪಕ್ಕದಲ್ಲಿ ಮಲಗಿದ್ದವನನ್ನೇ ನೋಡುತ್ತಿದ್ದ ಮಡದಿ ಎಡೆಗೆ ಒಂದು ನೋಟ ಎಸೆದವ ಅವಳ ಸರಿದು ಹೋದ ಸೆರಗ ಹೊದಿಸಿ ಅವಳನ್ನು ಬಳಿಗೆಳೆದುಕೊಂಡು ತನ್ನೆದೆ ಮೇಲೆ ಮಲಗಿಸಿಕೊಂಡವನು ಅನಾಯಾಸವಾಗಿ ಸಾರಿ ಎಂದು ಉಸಿರಿದ. ಯಾಕೆ? ಅಷ್ಟೇ ಶಾಂತವಾಗಿ ಹೊರಬಂದಿತು ಅವಳ ಮಾತು. ಈ ಆಸೆಗಳೆಲ್ಲ ಸಹಜ ಹೆಂಡ್ತಿ, ಸಮಯ ಸರಿದ ಹಾಗೆ ನಮ್ಮ ಆಸೆಗಳು ಕೂಡ ತುಂಬುತ್ತೆ. ಅಲ್ಲಿಯವರೆಗೆ ಅವಸರ ಮಾಡಬಾರದು. ನೀನು ನಿನ್ನಿಷ್ಟದಂತೆ MBA ಮಾಡು. ನಿನ್ನ ಓದಿನ ಆಸಕ್ತಿಯನ್ನು ತಮ್ಮ ಸಂಸಾರ ಕಿತ್ತುಕೊಳ್ಳುವುದು ನನಗೆ ಬೇಕಾಗಿಲ್ಲ. ನೀನಿನ್ನು ಚಿಕ್ಕವಳು, ಜೀವನ ಇನ್ನೂ ದೊಡ್ಡದಿದೆ. ಅಲ್ಲಿಯವರೆಗೂ ನಮ್ಮಲ್ಲೇ ಒಂದಷ್ಟು ಸಮಯ ಕಳೆಯೋಣ. ದೇಹದ ದಾಹ ಕ್ಷಣಿಕ ಅಷ್ಟೆ. ಅದನ್ನು ಬದಿಗಿಟ್ಟು ನಾವು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರೆ ಮುಂದಿನ ನಮ್ಮ ಸಂಸಾರ ಚೆನ್ನಾಗಿರುತ್ತೆ. ಇದನ್ನೇ ನಾನು ನಿರ್ಧಾರ ಮಾಡಿದ್ದು. ಆದರೆ ಮೈಮರೆತೆ ಇವತ್ತು. ಅವನು ಏನೆಂದುಕೊಂಡಿದ್ದ, ಅದಾದ ನಂತರ ಏನು ಅನಿಸಿತೋ ಎಲ್ಲವನ್ನು ಮುಕ್ತವಾಗಿಯೇ ಅವಳ ಬಳಿ ಹಂಚಿಕೊಂಡಿದ್ದ. ಅವ ಮಾತನಾಡಿ ಹೊತ್ತು ಕಳೆದರೂ ಏನು ಉತ್ತರಿಸಿದವಳ ನೋಡಿ, ಹೋಯ್ ಏನಾದರೂ ಹೇಳು ಎಂದು ಕರೆದರು. ಅವಳಾಗಲೇ ಅವನ ಅರ್ಧ ಮಾತಿಗೆ ನಿದ್ದೆ ಹೋಗಿ ಆಗಿತ್ತು. ಎದೆಗೂಡಲ್ಲಿ ಬೆಚ್ಚಗೆ ಮಲಗಿದ್ದರೆ ಗುಯ್ಗುಡುವ ಮಾತುಗಳಾವು ಬೇಡ ಎಂಬಂತೆ ಇತ್ತು ಮಲಗಿದ್ದವಳ ಮುಖಭಾವ. ನೋಯುವಂತೆ ಮಾತನಾಡಿ ಅತ್ತು ಮುದ್ದಿಸಿ ನಿಶ್ಚಿಂತೆಯಿಂದ ಮಲಗಿದ ಹುಡುಗಿಯನ್ನು ನೋಡಿ ಅದೆಂಥದೋ ನೆಮ್ಮದಿ ಅವನ ಎದೆಯಲ್ಲಿ. ಅವಳು ಈಗಲೇ ಎದ್ದೇಳುವುದಿಲ್ಲ ಎಂದು ತಿಳಿದವ ಹೊದಿಕೆ ಹೊದಿಸಿ ಅವಳ ಫೋನನ್ನು ಪಕ್ಕದಲ್ಲಿ ಇಟ್ಟು ಅಲ್ಲಿಂದ ಕೆಳನಡೆದ. ಕೆಳಗಡೆ ನಿರಾತಂಕದಿಂದಲೇ ಕುಳಿತಿದ್ದ ಸುಧಾರವರ ಕಡೆಗೆ ಬಂದವ ಏನೂ ಆಗಿಲ್ಲ ಎಂಬಂತೆಯೇ ನಡೆದುಕೊಂಡ. ನಮ್ಮಿಬ್ಬರ ನಡುವೆ ಮನಸ್ತಾಪ ಮೂಡಿದರೆ ಅದು ಅತಿ ಹೆಚ್ಚಾಗಿ ನೋಯಿಸುವುದು ಅವನ ತಾಯಿಯನ್ನು ಎಂಬುದರ ಅರಿವಿದೆ ಅವನಿಗೆ. ತನ್ನ ಜೀವನ ಇರುವಷ್ಟು ದಿನ ತಾಯಿ ಮತ್ತು ಮಡದಿ ಇಬ್ಬರಿಗೂ ಯಾವ ಆತಂಕ, ನೋವು, ನಿರಾಸೆ ಮೂಡಿಸದೆ ಸಮನಾದ ಪ್ರೀತಿ ಕೊಡಬೇಕೆಂದು ನಿರ್ಧರಿಸಿದ್ದಾನೆ.
ಸುಧಾರವರು ಎಷ್ಟೇ ಬೇಡವೆಂದರೂ ಅವರಿಗೆ ಊಟ ಮಾಡಿಸಿ ಇಂದಿನ ಸೋನು ಅಡ್ಮಿಷನ್ ವಿಷಯ ತಿಳಿಸಿ ಮಲಗಲು ಹೇಳಿದ ನಂತರವೇ ಅವನು ಆಫೀಸ್ನ ಕಡೆ ಹೊರಟಿದ್ದು. ಏನು ನಡೆದಿಲ್ಲ ಎಂಬಂತೆ ನಡೆದುಕೊಂಡ ಮಗನ ನಡವಳಿಕೆ ಅಚ್ಚರಿ ಮೂಡಿಸಿದ್ದರೂ ಅದರ ಹಿಂದಿನ ಕಾರಣ ಬಲ್ಲರು ಸುಧಾ. ಅಲ್ಲಿಂದ ದಿನಗಳು ತಮ್ಮ ಪಾಡಿಗೆ ಉರುಳಿದ್ದವು. ಐಶು ವಿರಾಟ್ ಪರಸ್ಪರ ಎಂದೆಂದಿಗಿಂತಲೂ ಹೊಂದಾಣಿಕೆ, ಪ್ರೀತಿ, ಗೌರವದಿಂದ ಜೀವನ ಮುನ್ನಡೆಸುತ್ತಿದ್ದರು. ಕರೆಸ್ಪಾಂಡೆನ್ಸ್ನಲ್ಲಿ ಓದಲು MBA college ಸೇರಿ 6 ತಿಂಗಳು ಕಳೆದು ಹೋಗಿದೆ. ಮೊದಲಿನಿಂದ ಓದುವುದರಲ್ಲಿ ಆಸಕ್ತಿ ಹೆಚ್ಚಾಗಿ ಇದ್ದಿದ್ದರಿಂದ ಮದುವೆಯ ನಂತರ ಯಾವ ವ್ಯತ್ಯಾಸವಿಲ್ಲದೆ ವಿರಾಟ್ನನ್ನು ಕಾಡಿಸಿ ಪೀಡಿಸಿ ಮುದ್ದಿಸಿ ಅವಳ ಅತ್ತೆ ಜೊತೆಗೆ ಸೇರಿ ಅವನನ್ನು ಚೆನ್ನಾಗಿ ಗೋಳಾಡಿಸುವುದರ ಜೊತೆಗೆ ಆರಾಮವಾಗಿ ತನ್ನ ಓದನ್ನು ಮುಗಿಸುತ್ತಿದ್ದಳು ಐಶು. ಸೋನು ಕಾಲೇಜ್ ಲೈಫ್ ಶುರುವಾಗಿತ್ತು. ಸುಧಾರವರು ಎಲ್ಲರ ಜೊತೆಗೂಡಿ ಸಮಯ ಕಳೆಯುತ್ತಿದ್ದರು. ಈ ನಡುವೆ ರಾಕೇಶ್ ಮತ್ತು ಭಾಗ್ಯ ಮದುವೆಯ ಪ್ರಸ್ತಾಪವನ್ನು ಭಾಗ್ಯ ಮನೆಯವರು ಮುಂದೆ ಇರಿಸಿದ್ದರಿಂದ ರಾಕಿ ಸಂತೋಷದಿಂದಲೇ ಒಪ್ಪಿದ. ಇದನ್ನು ವಿರಾಟ್ಗೂ ತಿಳಿಸಿದ. ವಿರಾಟ್ಗೆ ಆಶ್ಚರ್ಯವಾದರೂ ಇದನ್ನು ಮೊದಲೇ ಹೇಳಲಿಲ್ಲ ಎಂದು ಗೆಳೆಯನನ್ನು ದೂರಿ ಅಟ್ಟಾಡಿಸಿದಾಗ ಬಾಯಿಗೆ ಬಂದಿದ್ದನ್ನು ಒದರಿದ್ದ. ರಾಕೇಶ್ ಸತ್ಯವನ್ನು ಮುಚ್ಚಿಟ್ಟು. ಇವರಿಬ್ಬರ ವಿಷಯ ತಿಳಿದಿದ್ದರಿಂದ ಐಶು ಏನೂ ಅಷ್ಟು ಆಶ್ಚರ್ಯಕ್ಕೆ ಒಳಗಾಗಲಿಲ್ಲವಾದರೂ ಇಬ್ಬರಿಗೂ ಶುಭಾಶಯ ತಿಳಿಸಿದಳು. ಐಶ್ವರ್ಯಾಳ ಪರೀಕ್ಷೆ ಬಂದಾಗಲಂತೂ ವಿರಾಟ್ ಹೆಚ್ಚು ಒತ್ತು ಕೊಟ್ಟು ತಾನೇ ಪರೀಕ್ಷೆ ಬರೆಯುವವನಂತೆ ಅವಳನ್ನು ಓದಿಸುತ್ತಿದ್ದ. ಓದಿಸುತ್ತೇವೆ ಎಂದು ಮದುವೆಯಾದ ಎಷ್ಟೋ ಜನ ಹುಡುಗರು ಅವರ ಮನೆಯವರು ಮದುವೆಯ ನಂತರ ಹೆಣ್ಣು ಮಕ್ಕಳನ್ನು ಕೆಲಸಕ್ಕೆ ಎಂದೇ ಇಟ್ಟುಕೊಂಡಿರುವ ಮಿಷನ್ಗಳಂತೆ ನೋಡುವಾಗ ಇಲ್ಲೊಬ್ಬ ವಿರಾಟ್ನೆಂಬ ಹುಡುಗ ಅವಳನ್ನು ಓದಿಸುತ್ತಿರುವ ಕಾರಣ ಸುಧಾರಾಣಿಯವರು ಅವನಿಗೆ ಕೊಟ್ಟಿರುವ ಸಂಸ್ಕಾರ. ಅವರು ಅವನನ್ನು ತಾಯಿಯಾಗಿ ಚೆನ್ನಾಗಿ ನೋಡಿಕೊಳ್ಳದಿದ್ದರೂ ಅವನ ಮನಸ್ಸನ್ನು ಗೆದ್ದ ಸೆಳೆದ ಅಸಾಮಾನ್ಯ ಹೆಣ್ಣು. ಅವರ ಗಟ್ಟಿತನದ ವ್ಯಕ್ತಿತ್ವವೇ ಅವನನ್ನು ಈ ಮಟ್ಟಿಗೆ ಹೆಣ್ಣು ಮಕ್ಕಳನ್ನು ಗೌರವಿಸಿ ಅವರಿಗಾಗಿ ತಮ್ಮನ್ನು ಒಂದು ಸ್ವತಂತ್ರವನ್ನು ನಿರ್ಮಿಸಿಕೊಡಬೇಕಾದ ಮನಸ್ಥಿತಿಯನ್ನು ತಂದಿದ್ದು. ಒಬ್ಬ ಯಶಸ್ವಿ ಗಂಡಿನ ಹಿಂದೆ ಹೆಣ್ಣೊಬ್ಬಳು ಇರುವಂತೆ ಒಬ್ಬ ಯಶಸ್ವಿ ಹೆಣ್ಣಿನ ಹಿಂದೆ ನಾನು ಜೊತೆ ನಿಂತು ಸಾಧಿಸುತ್ತೇನೆ ಎನ್ನುವುದಕ್ಕಿಂತ ನಾನಿದ್ದೇನೆ ಎಂಬ ಭರವಸೆಯೊಂದು ಸಾಕು ಆಕೆಗೆ ಕೂಡ ಮುನ್ನುಗ್ಗಲು, ಸಾಧಿಸಲು, ಸರ್ವ ಸ್ವತಂತ್ರ ಪಡೆಯಲಿಕ್ಕೆ. ಐಶು ಕೆಲವೊಮ್ಮೆ ಬಯಸಿ ಬಂದರೂ ಬಯಕೆಗಳಿಗೆಲ್ಲ ಕಡಿವಾಣ ಹಾಕಿ ಓದಿನೆಡೆಗೆ ಗಮನ ನೀಡುವಂತೆ ಹೇಳುತ್ತಿದ್ದವನು ಅವಳು ಪ್ರತಿ ಪರೀಕ್ಷೆ ಪಾಸಾಗಿ ಬಂದಾಗಲೂ ಹೂ ಮುತ್ತುಗಳನ್ನು ಸದ್ದಿಲ್ಲದೆ ಪೋಣಿಸಿ ಅವಳನ್ನು ತೃಪ್ತಿಯಾಗಿಸಿ ಬಿಡುತ್ತಿದ್ದ. ಐಶು ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಅವನಿಂದ ಬಯಸುತ್ತಲೂ ಇರಲಿಲ್ಲ. ಒಮ್ಮೊಮ್ಮೆ ಆಫೀಸ್ನಲ್ಲಿ ಅವನ ವಿಚಾರವಾಗಿ ಮಾತನಾಡುವುದನ್ನು ಕೇಳಿ ಬೇಸರ ಪಡುವುದು ಅಭ್ಯಾಸವಾಗಿ ಹೋಗಿದೆ. ಅದರ ಬಗ್ಗೆ ಸಾಕಷ್ಟು ಯೋಚಿಸುತ್ತಾಳೆ. ಆದರೆ ಅವ ಸನಿಹಕ್ಕೆ ಬಂದಾಗ ಮಾತ್ರ ಮತ್ತೆಲ್ಲವೂ ಯೋಚನೆಯಿಂದ ಆಚೆಗೆ. ಸಮಯ ಸಾಗಿ ಅವಳ ಪರೀಕ್ಷೆಗಳು ಕೂಡ ಮುಗಿದವು. ಇಬ್ಬರಿಗೂ ದೊಡ್ಡದೊಂದು ರಿಲೀಫ್ ಸಿಕ್ಕಂತೆ ಭಾಸ. ರಾಕೇಶ್ ಮತ್ತು ಭಾಗ್ಯ ಮದುವೆಯ ಸಂಭ್ರಮ ನಾಳಿನಿಂದ ಶುರುವಾಗುವುದರಲ್ಲಿ ಇತ್ತು. ಸ್ನೇಹಿತರ ಮದುವೆ ಕಡೆಗೆ ಇಬ್ಬರ ಗಮನ ತಿರುಗಿತ್ತು. ರಾಕೇಶ್ ಮತ್ತು ಭಾಗ್ಯ ಮದುವೆ ವಿಜೃಂಭಣೆಯಿಂದ ಸಾಗಿತ್ತು ಡೆಲ್ಲಿಯಲ್ಲಿ. ಒಂದು ವರ್ಷದ ನಂತರ.
ನೋಡ ನೋಡುತ್ತಲೇ ಐಶ್ವರ್ಯ ವಿರಾಟ್ನ ಬಾಳಿಗೆ ಬಂದು ಒಂದು ವರ್ಷವೇ ಕಳೆದು ಹೋಗಿತ್ತು. ಇಬ್ಬರ ಪ್ರೀತಿ ನಡುವಲ್ಲಿ ವರ್ಷ ಹೇಗೆ ಉರುಳಿದೆ ಎಂಬ ಅರಿವು ಇಲ್ಲ. ಸೋನು ಓದು ಸ್ನೇಹಿತರ ಜೊತೆ ಎಗ್ಗಿಲ್ಲದೆ ಸಾಗುತ್ತಿತ್ತು. ಅವಳು ಈಗ ಎರಡನೇ ವರ್ಷದ ಸ್ಟೂಡೆಂಟ್. ಇನ್ನು ಮದುವೆಯ ನಂತರ ರಾಕೇಶ್ ಭಾಗ್ಯ ಜೊತೆಗೆ ಡೆಲ್ಲಿಯಲ್ಲಿ ಉಳಿದು ಬಿಟ್ಟ. ಭಾಗ್ಯ ಈಗ 2 ತಿಂಗಳ ಗರ್ಭಿಣಿ. ಐಶು MBA ಮುಗಿಯುವುದಕ್ಕೆ ಇನ್ನೂ 8 ತಿಂಗಳು ಬಾಕಿ ಇದೆ. ಇದೇ ಸಮಯದಲ್ಲಿ ಕೆಲಸ ಹೆಚ್ಚಾಗಿದ್ದರಿಂದ ಎಲ್ಲದರಿಂದ ಒಂದು ಬ್ರೇಕ್ ಬೇಕು ಎಂದು ಅನಿಸಿತು ವಿರಾಟ್ಗೆ. ರಾಕೇಶ್ ಡೆಲ್ಲಿಗೆ ಹೋದಾಗಿನಿಂದ ವಿಪರೀತ ಕೆಲಸ ಅವನ ಹೆಗಲಿಗೇರಿತು. ಅದಕ್ಕಾಗಿ ಹಿಂದಿನ ವರ್ಷ ಕೂಡ ಪ್ರತಿ ವರ್ಷ ಹೋಗುತ್ತಿದ್ದ ಟ್ರಿಪ್ಪನ್ನು ಕೈಬಿಟ್ಟಿದ್ದ. ಆದರೆ ಈಗ ವರ್ಕ್ ಪ್ರೆಷರ್ನಿಂದ ಅವನಿಗೂ ಕೂಡ ಬಿಡುಗಡೆ ಬೇಕು. ಮತ್ತು ಓದು ಓದು ಎಂದು ಮದುವೆ ಆದಾಗಿನಿಂದಲೂ ಐಶ್ವರ್ಯಾಳನ್ನು ಕೂಡ ಎಲ್ಲೂ ಹೊರ ಕರೆದುಕೊಂಡು ಹೋಗಿರಲಿಲ್ಲವ. ಹೀಗಾಗಿ 5 ದಿನಗಳ ಟ್ರಿಪ್ಪನ್ನು ಪ್ಲಾನ್ ಮಾಡಿದ್ದ ವಿರಾಟ್. ಆಫೀಸ್ನ ಎಲ್ಲ ರಾಕೇಶ್ ಮತ್ತು ಭಾಗ್ಯ ಜೊತೆಗೆ ಅಮ್ಮ ಮತ್ತು ಸೋನು ಕರೆದುಕೊಂಡು ಹೋಗುವುದೆಂದು ಅದೇಕೋ ಎಲ್ಲರ ಜೊತೆಗೂ ಬರಲು ಒಪ್ಪದ ಸುಧಾರವರು ಬೇಡವೆಂದರು ನಿರಾಕರಿಸಿದರೆ ಕೊನೆ ಪರೀಕ್ಷೆಯ ಕಾರಣದಿಂದ ಸೋನು ಕೂಡ ಬರುವುದಿಲ್ಲ ಎಂದು ತಿಳಿಸಿದಳು. ಈಗ ಡೆಲ್ಲಿಯಿಂದ ಬರುತ್ತಿರುವ ಭಾಗ್ಯ ಮತ್ತು ರಾಖಿ ಜೊತೆಗೆ ನಾಳೆ ಟ್ರಿಪ್ಗೆ ಹೊರಡುವುದೆಂದು ನಿರ್ಧರಿಸಿದ್ದ ವಿರಾಟ್. ಇಲ್ಲಿ ಐಶು ಇಲ್ಲಿಂದ 4 ದಿನಗಳ ನಂತರ ವಿರಾಟ್ನ ಹುಟ್ಟುಹಬ್ಬಕ್ಕಾಗಿ ಏನಾದರೂ ಒಂದು ತನ್ನ ಕಡೆಯಿಂದ ಉಡುಗೊರೆ ಕೊಡಬೇಕೆಂದು ಏನೇನೋ ಸರ್ಕಸ್ ಮಾಡುತ್ತಿದ್ದಳು. ಅವನಿಗೆ ಬಹಳ ಇಷ್ಟಪಟ್ಟು ಗಿಫ್ಟ್ ಒಂದನ್ನು ಆರಿಸಿ ಕೊಂಡುಕೊಂಡಿದ್ದಲ್ಲದೆ ಟ್ರಿಪ್ಗೆ ಹೋದಾಗ ಅಲ್ಲೇ ಎಲ್ಲರ ಮುಂದೆ ಕೊಡಬೇಕೆಂದು ನಿರ್ಧರಿಸಿದ್ದಳು. ಅದು ಅವಳ ಪಾಲಿಗೆ ಜೀವಮಾನದ ಅತಿ ದೊಡ್ಡ ಉಡುಗೊರೆ. ಯಾಕೆಂದರೆ ಜೀವ ಕೊಟ್ಟವರು ಅವಳಿಗಾಗಿ ಬಿಟ್ಟು ಹೋದುದದ್ದು. ಆ ರಾತ್ರಿ ಭಾಗ್ಯ ಮತ್ತು ರಾಖಿ ಬಂದಾಗ ಮಾತುಕತೆಯಲ್ಲಿ ಊಟ ಮುಗಿಸಿ ಮಲಗಿದ್ದವರು ಮುಂಜಾನೆ ಬೇಗನೆ ಎದ್ದು ಹೊರಡಲು ತಯಾರಿ ನಡೆಸಿದ್ದರು. 2 ದೊಡ್ಡ ಬಸ್ಗಳನ್ನೇ ಮಾಡಿದ ವಿರಾಟ್ ಮೊದಲು ಮೈಸೂರಿಗೆ ಪಯಣ ಬೆಳೆಸಿ ಅಲ್ಲಿ ಚಾಮುಂಡೇಶ್ವರಿ ದರ್ಶನ ಪಡೆದು ಮತ್ತೆ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವುದು ಎಂದು ನಿರ್ಧರಿಸಲಾಗಿತ್ತು. ಅವನಿ ಈಗ ಮೊದಲಿಗಿಂತ ಹೆಚ್ಚಾಗಿ ವಿರಾಟ್ನನ್ನು ತನ್ನತ್ತ ಸೆಳೆಯಲು ಪ್ರಯತ್ನಪಟ್ಟರೂ ಅವನ ಗಮನವೆಲ್ಲ ಮೊದಲ ಬಾರಿಗೆ ಅತೀವವಾಗಿ ಮನಸ್ಸೆಳೆದ ಮಡದಿಯ ಕಡೆಗೆ. ಮಾಡಿದ 2 ಬಸ್ಗಳು ಹೊರಟಾಗ ಅವನಿಗೆ ಅಂದ ಚಂದದ ಉಡುಗೆ ತೊಟ್ಟು ನುಲಿದರು ವಿರಾಟ್ ಮಾತ್ರ ಐಶು ಪಕ್ಕ ಕುಳಿತು ಎಲ್ಲಿಂದ ಎಲ್ಲಿಗೆ ಹೋಗುವುದು ಎಂಬ ಪಟ್ಟಿಯನ್ನು ಇನ್ನೊಮ್ಮೆ ಪರಿಶೀಲಿಸುತ್ತಿದ್ದ. ಅವನ ಪಕ್ಕದಲ್ಲಿ ಕೂರಬೇಕೆಂದುಕೊಂಡಿದ್ದವಳ ಆಸೆಯನ್ನು ಅವನೇ ಚೂಟಿದ್ದ. ಬಸ್ಗಳು ಮೈಸೂರಿನ ಕಡೆ ಚಲಿಸಿದವು.
ಮೈಸೂರಿನ ತಾಯಿ ಚಾಮುಂಡೇಶ್ವರಿ ದರ್ಶನದ ನಂತರ ತಿಂಡಿ ತಿನ್ನಲೆಂದು ಪಕ್ಕದ ಹೋಟೆಲ್ಗೆ ಹೊಕ್ಕರು. ಹೋಗಿದ್ದ ಅಷ್ಟು ಜನಕ್ಕೆ ಆ ಇಡೀ ಹೋಟೆಲ್ಗಳ ಟೇಬಲ್ಗಳು ಭರ್ತಿಯಾದವು. ವಿರಾಟ್ ಜೊತೆಗೆ ಐಶು, ಅವನಿ ಮತ್ತು ಇನ್ನು ನಾಲ್ಕು ಹುಡುಗಿಯರು ಉಳಿದರೆ ಮಿಕ್ಕವರೆಲ್ಲ ತಿಂಡಿಗೆ ಕುಳಿತರು. ಇಲ್ಲಿ ಕಾದು ಸಮಯವಾದರೆ ಬೇರೆ ಪ್ಲೇಸ್ಗಳನ್ನು ನೋಡಲು ಕಷ್ಟವಾಗುತ್ತದೆ ಎಂದು ರಾಕೇಶ್ನ ಮಾತಿಗೆ ವಿರಾಟ್ ಹೋಟೆಲ್ನ ಮ್ಯಾನೇಜರ್ ಬಳಿ ಮಾತನಾಡಿ ಮತ್ತೊಂದು ಟೇಬಲ್ ಹಾಕುವಂತೆ ಮನವಿ ಮಾಡಿದ. ಒಂದು 10 ನಿಮಿಷಗಳ ಗಡುವು ನಂತರವೇ ಮತ್ತೊಂದು ಟೇಬಲ್ ಬಂದಾಗ ಐಶು ಬಿಟ್ಟು ಮಿಕ್ಕೆಲ್ಲ ಹುಡುಗಿಯರನ್ನು ಕುಳಿತುಕೊಳ್ಳುವಂತೆ ತಿಳಿಸಿದ್ದ. ಇಬ್ಬರೇ ಬೇಕಂತಲೇ ಉಳಿದರೆಂಬ ಅನುಮಾನದಿಂದ ಅವನಿ, ದಯವಿಟ್ಟು ಬನ್ನಿ ಕೂತ್ಕೊಳ್ಳಿ, ನನಗೇನು ಹಸಿವು ಆಗಿಲ್ಲ, ಎಲ್ಲರದ್ದು ತಿಂಡಿ ಆದರೆ ಬೇಗ ಹೊರಡಬಹುದು ಅಲ್ವಾ ಎಂದವಳ ಮಾತಿಗೆ ಮಡದಿಯ ಕಡೆಗೆ ನೋಡಿದ ವಿರಾಟ್ ಅವಳಾಗಲೇ ಹಸಿದುಕೊಂಡಿದ್ದಾಳೆ ಎಂದು ಅವಳ ಮುಖಭಾವನೆ ಹೇಳುತ್ತಿತ್ತು. ಅದಲ್ಲದೆ ಅವನಿಯ ಮಾತುಗಳು ಕೂಡ ಒಪ್ಪಲಿಲ್ಲ. ಅವ ಟ್ರಿಪ್ಗೆ ಕರೆದುಕೊಂಡು ಬಂದಿರುವುದು ಅವ ಎಲ್ಲರನ್ನೂ ಚೆನ್ನಾಗಿ ಮತ್ತು ಯಾವುದೇ ಕೊರತೆ ಇಲ್ಲದೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಅವನದು. ಹಾಗಾಗಿ ಅವಳ ಮಾತುಗಳನ್ನು ನಿರಾಕರಿಸಿದ. ಪರವಾಗಿಲ್ಲ ಅವನಿ, ನೀನು ಇವರ ಜೊತೆನೇ ತಿಂಡಿ ಮಾಡು, ಇರೋದು ನಾವಿಬ್ಬರೇ ಅಲ್ವಾ, ಹೊರಗಡೆ ತಿಂತೀವಿ, ನಮ್ಮೆಲ್ಲರ ಚೆನ್ನಾಗಿ ನೋಡಿಕೊಳ್ಳುವುದು ನನ್ನ ಕರ್ತವ್ಯ ಅಲ್ವಾ, Anything I take care myself, have it ಎಂದು ಹೇಳಿದವ ಎಲ್ಲರೆಡೆಗೆ ಸಣ್ಣದೊಂದು ನಗು ಬೀರಿ ರಾಕಿಗೆ ಹೊರ ಹೋಗುವೆನು ಎಂದು ತಿಳಿಸಿ ಅಲ್ಲಿಂದ ಐಶು ಕರೆದುಕೊಂಡು ಹೊರಗಡೆ ಬಂದ. ಹೋಟೆಲ್ನಿಂದ ಹೊರಗೆ ಬಂದೊಡನೆ ಐಶು, ಯಾವಾಗಲೂ ಆಫೀಸ್ನಲ್ಲಿರೋ ಹುಡುಗಿಯರನ್ನು ಚೆನ್ನಾಗಿ ನೋಡಿಕೊಳ್ಳುವುದೇ ಆಯಿತು, ಸ್ವಲ್ಪನಾದರೂ ಹೆಂಡತಿ ಕಡೆ ಗಮನ ಕೊಡಬೇಕು ಅನ್ಸೋದೇ ಇಲ್ಲ ನಿಮಗೆ ಚಿನ್ನಿ ಎಂದೇಳಿ ಮೂತಿ ತಿರುವಿದಳು. ಅವಳ ಊದಿದ ಮುಖ ನೋಡಿ ಮುನಿಸಿಕೊಂಡ ಮಗುವೊಂದನ್ನು ನೋಡಿದಂತಾಗಿತ್ತು. ಮೇಡಮ್ ಏನು ತಿಂತೀರಾ ಎಂದು ನಾಟಕೀಯವಾಗಿ ಮೆಲ್ಲ ಅವಳ ಕಿವಿಯ ಬಳಿ ಕೇಳಿದರೆ, ಸಾಧ್ಯ ಆದರೆ ನಿಮ್ಮನ್ನು, ಆಗದೆ ಇದ್ರೂ ನಿಮ್ಮನ್ನೇ ರಾಗವೆಳೆಯುತ್ತಾ ಹೇಳಿದವಳು ಪಟಪಟನೆ ಕಣ್ಬಡೆದು ಕಣ್ಮಿಟುಕಿಸಿದಳು. ಅತಿಯಾದ ಮುದ್ದುಕ್ಕಿ ಬಂದಿತು ಅವಳ ಈ ಪರಿಯ ಆಟಕ್ಕೆ.
ಕಷ್ಟಪಟ್ಟು ಹತ್ತಿಕ್ಕಿದವ ಅವಳನ್ನು ಬಲವಂತವಾಗಿ ಬಸ್ನಲ್ಲಿ ಕೂರಿಸಿ ಅಲ್ಲಿಂದ ಕಾಣುವಷ್ಟು ದೂರದಲ್ಲಿದ್ದ ಇಡ್ಲಿ ಹೋಟೆಲ್ಗೆ ಹೋದವನು ಹೂವಿನಂಥ ಮೆತ್ತಗಿನ ಇಡ್ಲಿ ಕೊಂಡುಕೊಂಡು ಬರುವಾಗ ಮರೆಯದೆ ಮೈಸೂರು ಮಲ್ಲಿಗೆ ಹೂವನ್ನು ತಂದಿದ್ದ. ಹಸಿವಾದವಳಿಗೆ ಅವ ತಂದಿದ್ದ ಮಲ್ಲಿಗೆ ಹೂಗಳನ್ನು ನೋಡಿ ಹಸಿವು ಮರೆತೇ ಹೋಗಿ ಹೆಚ್ಚೆ ಖುಷಿಯಾಯಿತು. ಎಲ್ಲ ಖುಷಿ ನೋಡಿ ನಕ್ಕವನು ಅವಳ ಕಂಗಳಲ್ಲಿದ್ದ ಆಸೆಯನ್ನು ನಿರಾಕರಿಸದೆ ಹೂಗಳನ್ನೆಲ್ಲ ಮುಡಿಗೇರಿಸಿದ್ದ. ತಿಂಡಿ ತಿನ್ನಲು ಆತುರ ತೋರಿದವಳನ್ನು ನೋಡಿ ತೊಡೆಯ ಪಕ್ಕದ ಸೀಟ್ನಲ್ಲಿ ಕುಳಿತವಳ ಎಳೆದು ತನ್ನ ಕಾಲಿನ ಮೇಲೆ ಕೂರಿಸಿಕೊಂಡವನು ನೋಡಿ ಐಶು ದಂಗಾದಳು. ಏನು ಮಾಡ್ತಾ ಇದ್ದೀರಾ? ಯಾರಾದರೂ ಬರ್ತಾರೆ ಬಿಡಿ. ಬರಲಿ ಬಿಡು, ಭಯ ಯಾಕೆ? ಯಾರಾದರೂ ಬಂದು ನೋಡಿದರೆ ಏನಂದುಕೊಳ್ಳುತ್ತಾರೆ? ಚಿನ್ನಿ ಬಿಡ್ರಿ, ಕದ್ದು ಮುಚ್ಚಿ ನಾವೇನಾದರೂ ಮಾಡ್ತಾ ಇದ್ದೀವಾ? ಇಲ್ಲ, ನಾವೇನು ಲವ್ವರ್ಸ್ ಈ ಥರ ಭಯಪಡೋಕೆ? ಯಾರು ಆಗಲೇ ಹೆಂಡತಿ ಕಡೆ ನೋಡಲ್ಲ, ಆಫೀಸ್ನಲ್ಲಿ ಇರೋ ಹುಡುಗೀರ್ನ ಮಾತ್ರ ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳ್ತಾ ಇದ್ರು. ನಾನು ನನ್ನ ಹೆಂಡ್ತಿನ ಅವರೆಲ್ಲಕ್ಕಿಂತ ಚೆನ್ನಾಗಿ ನೋಡ್ಕೊತೀನಿ ಅಂತ ತೋರಿಸೋದು ಬೇಡವಾ ಅವರಿಗೆ ಎಂದವ ಒಂದು ತುತ್ತನ್ನು ಅವಳ ಬಾಯಿಗೆ ಇಟ್ಟರೆ ಆಸ್ವಾದಿಸುತ್ತಾ ತಿಂದವಳು ಅವನ ಮಾತು ಕೇಳಿ ನಗುತ್ತಾ, ಓಹೋ, ಹಾಗಾದರೆ ನಾನು ಹೇಳಿದ್ದಕ್ಕೆ ಇದೆಲ್ಲ, ಇಲ್ಲ ಅಂದರೆ ಸುಮ್ಮನೆ ಇರ್ತಾ ಇದ್ರ ಚಿನ್ನಿ ಎಂದವಳ ಮಾತಿನಲ್ಲಿ ಮುಗಿಯದ ತುಂಟಾಟ. ಇಲ್ಲ, ಹೊರಗಡೆ ಬಂದಾಗ ಇಂಥದ್ದೊಂದು ಏಕಾಂತ ಬೇಕಿತ್ತು ಹುಡುಗಿ, ಅದಕ್ಕೆ ಹೋಟೆಲ್ನವರು ಎಕ್ಸ್ಟ್ರಾ ಟೇಬಲ್ ಹಾಕಿಸ್ತೀನಿ ಅಂದರೂ ಬೇಡ ಅಂದೆ. ಯಾಕೆ? ಆಶ್ಚರ್ಯದಲ್ಲಿ ಕೇಳಿದಳು ಹುಡುಗಿ. ನಿನ್ನ ಸನಿಹಕ್ಕೆ, ಈ ಮುದ್ದು ಮಾತುಗಳಿಗೆ, ತುಂಟಾಟಕ್ಕೆ ಎಂದವ ಹಿತವಾಗಿ ಮತ್ತಷ್ಟು ಅವಳ ಮೇಲಿನ ಹಿಡಿತ ಬಿಗಿಗೊಳಿಸಿದ. ಅವಳೇನು ಮಾತನಾಡದೆ ಒಂದಷ್ಟು ಮುತ್ತುಗಳನ್ನು ರವಾನಿಸಿದಳು. ನಿನಗೋಸ್ಕರ ಸಮಯನೇ ಕೊಡೋಕ್ಕಾಗ್ಲಿಲ್ಲ, ಓದುವ ಆಸೆ ನಿನ್ನದು ಆಗಿದ್ರೂ ಓದು ಓದು ಅಂತ ತುಂಬಾ ಪ್ರೆಷರ್ ಕೊಟ್ಟೆ. ನಿನ್ನ ಜೊತೆ ಕಳೆಯಬೇಕಿದ್ದ ಆ ಕ್ಷಣಗಳೆಲ್ಲ ಮಿಸ್ ಆಯಿತು ಅನಿಸ್ತಿದೆ ಹುಡುಗಿ. ವಿರಾಟ್ ಅದೇಕೋ ಅತಿ ಬೇಸರಗೊಂಡ. ಚಿನ್ನಿ, ನನಗೆ ಆ ಥರ ಏನು ಅನಿಸ್ತಾನೇ ಇಲ್ಲ. ನಿಮಗೆ ತಿಳಿದೋ ತಿಳಿಯದೇನೋ ನನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀರಾ. ನಾನು ಅದನ್ನು ನೋಡ್ತಾ ಇದ್ದೀನಿ, ಅದನ್ನೆಲ್ಲ ಫೀಲ್ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಅಂದ್ಕೊಂಡು ಬೇಜಾರು ಮಾಡ್ಕೊತ ಇರೋದ್ರಲ್ಲಿ ಯಾವುದೇ ತಿರುಳಿಲ್ಲ. I love you, ನೀವಂದರೆ ನನಗೆ ತುಂಬ ತುಂಬ ಇಷ್ಟ ಚಿನ್ನಿ. ನೀವು ಯಾವತ್ತಿದ್ರೂ ನನಗೆ ಮಾತ್ರನೇ. ಅವಳ ಮಾತಿನಲ್ಲಿ ಅವನ ಕಡೆಯ ಪ್ರೀತಿಯ ಜೊತೆಗೆ ಇನ್ಸೆಕ್ಯೂರಿಟಿ ಕೂಡ ಇತ್ತು. ಕಣ್ಮಿಟುಕಿಸದೆ ನೋಡುತ್ತಿದ್ದವನ ನೋಟದೊಳಗೆ ಹೊಕ್ಕವಳು ಅಲ್ಲೇ ಕ್ಷಣಗಳ ಕಾಲ ವ್ಯರ್ಥ ಮಾಡಿ ಕೊನೆ ಕೊನೆಗೆ ನಾಚಿ ನೋಟ ಎತ್ತಲು ಎಸೆದು ಅವನ ಶರ್ಟ್ ಗುಂಡಿಗಳ ಜೊತೆಗೆ ಸಲುಗೆ ಬೆಳೆಸಿದಳು. ಮೌನದಲ್ಲಿ ಅವಳಿಗೆ ತಿಂಡಿ ತಿನಿಸುವ ಕಾರ್ಯಕ್ರಮ ಮುಗಿಸಿದ ವಿರಾಟ್ ತಾನು ಕೂಡ ಅರ್ಧ ತಿಂದು ಅವಳಿಗೆ ಕುಡಿಯಲು ನೀರು ಕೊಟ್ಟಾಗ ಬಸ್ನವರೆಗೂ ಬರುತ್ತಿದ್ದ ಹುಡುಗಿಯರು ಕಾಣಿಸಿದರು. ಕಿಟಕಿಯಿಂದಲೇ ಬಗ್ಗಿ ನೋಡಿದ ಐಶು, ನಿಮ್ಮ ಲೇಡಿ ಫ್ಯಾನ್ಸ್ಗಳೆಲ್ಲ ಬರ್ತಾ ಇದ್ದಾರೆ, ನಮ್ಮನ್ನು ಇಷ್ಟು ಸನಿಹದಲ್ಲಿ ನೋಡಿದರೆ ಮುಗೀತು. ಅವರ ಹೊಟ್ಟೆಯಲ್ಲಿ ಹುರ್ಕೊಳ್ಳೋ ಬೆಂಕಿಗೆ KRSನಲ್ಲಿರೋ ನೀರೆಲ್ಲ ತಂದು ಸುರಿದ್ರೂ ಅವರ ಹೊಟ್ಟೆಯಲ್ಲಿರೋ ಬೆಂಕಿ ಮಾತ್ರ ಹಾರುವುದಿಲ್ಲ ಚಿನ್ನಿ. ಆಮೇಲೆ ಇದೇ ಒಂದು ಹೊಸ ಟಾಪಿಕ್ ಸೀನ್ ಆಗುತ್ತದೆ ನೋಡಿ ಅವರಿಗೆಲ್ಲ. ಅದೇನಂತ ಹೊಟ್ಟೆ ಕಿಚ್ಚು ಫ್ಯಾನ್ಸ್ ನಿಮಗೆ, ಇರೋರೆಲ್ಲ ಸ್ವಲ್ಪ ರೊಮ್ಯಾನ್ಸ್ ಮಾಡೋಕ್ಕೆ ಬಿಡಲ್ಲ ಕರ್ಮ.
ಬೈದುಕೊಳ್ಳುತ್ತಲೇ ಅವ ಹಣೆಗೆ ಮುತ್ತನ್ನಿಟ್ಟು ಅವನಿಂದ ಪಕ್ಕಕ್ಕೆ ಸರಿದು ಕೈಕಟ್ಟಿ ಕುಳಿತಳು. ಏನಂದೆ ಹುಡುಗಿ, ನಾವು ರೊಮ್ಯಾನ್ಸ್ ಮಾಡ್ತಾ ಇದ್ವಾ ಎಂದವ ಬೇಕಂತಲೇ ಅವಳನ್ನು ಕೆಣಕಲು ಕೇಳಿದರೆ ಹೌದು ಎಂದು ಅವನೆಡೆಗೆ ನೋಡಿ ಜಂಬದಲ್ಲಿ ಹೇಳಲು, ಹೌದು ಹುಡುಗಿ ಎಂದವನು ಅವಳ ನಡುಗಿಲ್ಲಿ ತನ್ನ ಫೋನಲ್ಲಿ ಗಮನವಿರಿಸಲು ಚಿನಿ ಎಂದು ಗದರುತ್ತಾ ಅವನ ಕಡೆಗೆ ಹುರಿನೋಟ ಬೀರಿದಳು. ನೋವಾಯ್ತಾ ಹೆಂಡ್ತಿ? ಇಲ್ಲ, ಕಚ್ಚಗುಳಿ ಇಟ್ಟಂಗಾಯ್ತು. ಸರಿ ಬಿಡು, ಇನ್ನೊಂದ್ಸಲ ಮಾಡಿದರೆ ಸರಿಯಾಗುತ್ತೆ ಎಂದವನ ಕೈ ಮತ್ತೆ ಸನಿಹಕ್ಕೆ ಬಂದದ್ದೇ ಚಿನಿ ಎಂದು ಕಿರುಚಿಕೊಂಡಿದ್ದಳು. ಅಲ್ಲಿಗೆ ಅವನ ತುಂಟಾಟ ನಿಂತರೆ ಅವನಲ್ಲಿ ಫ್ಯಾನ್ಸ್ಗಳ ಎಲ್ಲರೂ ಆಗಮನ ಒಬ್ಬೊಬ್ಬರಾಗಿ ಆಗಿತ್ತು. ಅಲ್ಲಿಂದ ಎಲ್ಲರ ಪ್ರಯಾಣ ಮೈಸೂರಿನ ಪ್ರೇಕ್ಷಣೀಯ ಸ್ಥಳವನ್ನು ನೋಡಿ ಮುಗಿಸಿಕೊಂಡು ಬೇರೆ ಬೇರೆ ಸ್ಥಳಗಳತ್ತ ಸಾಗಿತ್ತು. ಹೀಗೆ 3 ದಿನಗಳ ಟ್ರಿಪ್ ಅನಾಯಾಸವಾಗಿ ಕಳೆದಿದ್ದೇ ತಿಳಿಯಲಿಲ್ಲ ಯಾರಿಗೂ. ಮೂರನೇ ದಿನದ ರಾತ್ರಿ ಮಡಿಕೇರಿಯ ದೊಡ್ಡ ರೆಸಾರ್ಟ್ ಒಂದರಲ್ಲಿ ತಂಗಿದ್ದರು. ಮರುದಿನ ವಿರಾಟ್ನ ಹುಟ್ಟುಹಬ್ಬ ಇತ್ತು. ಹಾಗಾಗಿ ಆ ರಾತ್ರಿ ಐಶು ರಾಕಿ ಸಹಾಯ ಪಡೆದು ಅವಳ ಪುಟ್ಟ ಸರ್ಪ್ರೈಸ್ ರೆಡಿ ಮಾಡಿದ್ದಳು. ಆ ದಿನದ ಟ್ರಿಪ್ ಎಲ್ಲ ಆ ಚುಮು ಚುಮು ಚಳಿಗೆ ಮಡಿಕೇರಿಯ ಸುತ್ತವೇ ಇತ್ತು. ಹಾಗಾಗಿ ಅವರ ಸ್ಟಾಫ್ಗಳೆಲ್ಲ ಅವನ ಹುಟ್ಟುಹಬ್ಬಕ್ಕೆ ರೆಸಾರ್ಟ್ನ ಮೇಲಿನ ಫ್ಲೋರ್ನಲ್ಲಿದ್ದ ಒಂದು ಹಾಲ್ನನ್ನೇ ಡೆಕೋರೇಟ್ ಮಾಡಿ ಅವನ ಹುಟ್ಟುಹಬ್ಬವನ್ನು ಆಚರಿಸಲು ಸಿದ್ಧತೆ ನಡೆಸಿದರು. ಹಿಂದಿನ ವರ್ಷ ಪರೀಕ್ಷೆಯ ಕಾರಣ ನೀಡಿ ಅವನ ಹುಟ್ಟುಹಬ್ಬಕ್ಕೆ ಕನಿಷ್ಠ ಪಕ್ಷ ವಿಶ್ ಕೂಡ ಮಾಡಲು ಸಮಯ ನೀಡಿರಲಿಲ್ಲ ಅವಳಿಗೆ ವಿರಾಟ್. ಆದ್ದರಿಂದ ಅವಳ ಕಡೆಯಿಂದಲೇ ಮೊದಲ ವಿಶ್ ಅವನ ಪಾಲಿಗೆ. ಇನ್ನು ಹಾಸಿಗೆಯಿಂದ ಕಣ್ಣು ಬಿಡುತ್ತಲೇ ಹ್ಯಾಪಿ ಬರ್ತ್ಡೇ ಗಂಡ ಎಂದು ಕಿರುಚಿ ನಕ್ಕವಳು ಅವನಿಗಿಂತ ಬಹಳ ಸಂತೋಷವಾಗಿದ್ಲು. ತಾನು ಕೂಡ ನಸುನಗು ಬೀರಿ ಎದ್ದವ ತನ್ನ ಕೂದಲು ಸರಿಪಡಿಸಿಕೊಂಡು thank you ಪುಟ್ಟು ಹೆಂಡ್ತಿ ಎಂದು ಅವಳಪ್ಪಿ ನುಡಿದವನಿಗೆ ಉಸಿರಾಡಲು ಸಮಯ ನೀಡದೆ ಅವನಿಂದ ಬಿಡಿಸಿಕೊಂಡು, ದೇವಸ್ಥಾನ ಇದೆ ಅಂತಲ್ಲ ರೆಸಾರ್ಟ್ ಪಕ್ಕದಲ್ಲಿ, ರಾಕಿ ಅಣ್ಣ ಹೇಳಿದ್ರು, ಬೇಗ ಹೋಗಿ ಬರೋಣ, ಎದ್ದೇಳಿ ಸ್ನಾನ ಮಾಡಿ ನೀವು ಎಂದು ಸ್ನಾನದ ಮನೆಗೆ ದೂಡಿದರೆ ಅವಳಾಗಲೇ ರೆಡಿಯಾಗಿ ಆಗಿತ್ತು. ನಾನು ಸ್ನಾನ ಮುಗಿಸಿ ಬಂದವ ಕನ್ನಡಿಯ ಮುಂದೆ ನಿಂತರೆ ಗಮನ ತಂತಾನೆ ಗಾಢ ನೀಲಿ ಬಣ್ಣದ ಸೀರೆ ತೊಟ್ಟು ಕಣ್ ಕುಕ್ಕುವಂತೆ ರೆಡಿಯಾದ ಐಶು ಮೇಲೆ ಹೊರಳಿತು. ಹಿಂದೆಂದಿಗಿಂತಲೂ ಅತಿ ಹೆಚ್ಚು ಸೆಳೆದಳು ಹುಡುಗಿ. ಅದೇಕೋ ವಿಶೇಷವಾಗಿ ಕಾಣುತ್ತಿದ್ದಳು. ಅವಳ ಗಡಿಬಿಡಿ ನೋಡಿ ಅವನು ಅವಸರವಾಗಿ ರೆಡಿಯಾಗಲೇಬೇಕಿತ್ತು. ಇಬ್ಬರು ತಾವು ಉಳಿದಿದ್ದ ರೂಮ್ನಿಂದ ಹೊರಬಂದರೆ ಅವನ ಲೇಡೀಸ್ ಫ್ಯಾನ್ಗಳೆಲ್ಲ ರೆಸಾರ್ಟ್ ಲಿವಿಂಗ್ ಏರಿಯಾದಲ್ಲೇ ಕಾಯುತ್ತಿದ್ದರು. ಐಶು ಅರ್ಧ ದೂರಕ್ಕೆ ಬಂದವಳು ಏನನ್ನು ರೂಮಿನಲ್ಲಿ ಮರೆತೆ ಎಂದು ತರಲು ಹೋದರೆ ವಿರಾಟ್ನ ಕಂಗಳು ಮಾತ್ರ ಅವಳನ್ನು ಹಿಂಬಾಲಿಸಿದೆ. ಈ ಹುಟ್ಟುಹಬ್ಬ ತುಂಬ ವಿಶೇಷವಾಗಿ ಉಳಿಯಲಿದೆಯಾ? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.